ಕೊಕ್ಕರೆ ಮತ್ತು ನರಿಯ ಕತೆ. ಒಂದು ದಿನ ಒಂದು ನರಿ ಮತ್ತು ಕೊಕ್ಕರೆ ಸ್ನೇಹಿತರಾಗಿದ್ದರು. ನರಿ ತನ್ನ ಚತುರತೆಯ ಬಗ್ಗೆ ಗರ್ವಿಸುತ್ತಿತ್ತು. ಒಂದು ದಿನ ನರಿ ಕೊಕ್ಕರೆಯನ್ನು ತನ್ನ ಮನೆಗೆ ಆಹಾರಕ್ಕೆ ಆಹ್ವಾನಿಸಿತು. ಕೊಕ್ಕರೆ ಸಂತೋಷದಿಂದ ಹೋದಿತು. ನರಿ ಬಹಳ ಬಡ ಅಕ್ಕಿ ಹಿಟ್ಟು ಪಾಯಸವನ್ನು ತಯಾರಿಸಿತು. ಅದು ಪಾಯಸವನ್ನು ಒಂದು ತಟ್ಟೆದಲ್ಲಿ ಹಚ್ಚಿ ಕೊಕ್ಕರೆಯ ಮುಂದೆ ಇಟ್ಟಿತು. ನರಿ ತಾನು ತಟ್ಟೆಯಿಂದ ಪಾಯಸವನ್ನು ಬೆರಳಿನಿಂದ ನಕ್ಕು ತಿನ್ನತೊಡಗಿತು. ಆದರೆ ಕೊಕ್ಕರೆಯ ಮುದ್ದು ಕೊಕ್ಕಿನಿಂದ ತಟ್ಟೆಯ ಪಾಯಸ ತಿನ್ನಲು ಸಾಧ್ಯವಾಗಲಿಲ್ಲ. ಕೊಕ್ಕರೆ ಬಹಳ ಹತಾಶವಾಯಿತು. ಕೊಕ್ಕರೆ ತನ್ನ ಸ್ನೇಹಿತನ ಈ ಮೋಸವನ್ನು ಕಂಡುಕೊಂಡಿತು, ಆದರೆ ಅದನ್ನು ತೋರಿಸದೆ ಸಹಿಸಿಕೊಂಡಿತು. ನಂತರ ಕೊಕ್ಕರೆ ನರಿಯನ್ನು ತನ್ನ ಮನೆಗೆ ಆಹಾರಕ್ಕೆ ಆಹ್ವಾನಿಸಿತು. ಕೊಕ್ಕರೆ ಬಿಸಿ ಬಿಸಿ ಸಾರು ತಯಾರಿಸಿ, ಅದನ್ನು ಉದ್ದನೆ ತುತ್ತುಮುದ್ದೆಯ ಗಾಜಿನ ಬಾಟಲಿಯಲ್ಲಿ ತುಂಬಿತು. ನರಿಯು ತನ್ನ ಮೂಗಿನಿಂದ ಬಾಟಲಿಯೊಳಗೆ ತಿನ್ನಲು ಪ್ರಯತ್ನಿಸಿತು, ಆದರೆ ಸಾಧ್ಯವಾಗಲಿಲ್ಲ. ಕೊಕ್ಕರೆ ತನ್ನ ಉದ್ದ ಕೊಕ್ಕಿನಿಂದ ಸಾರು ಸುಲಭವಾಗಿ ತಿನ್ನಿತು. ಅದನ್ನು ನೋಡಿ ನರಿ ತನ್ನ ಮೊದಲಿನ ಬುದ್ಧಿಹೀನತನವನ್ನು ಅರಿತು ಕೊಕ್ಕರೆಯ ಬಳಿ ಕ್ಷಮೆ ಕೇಳಿತು. ಮೌಲ್ಯ ಪಾಠ: ಮತ್ತೊಬ್ಬರ ಮೇಲೆ ಮೋಸ ಮಾಡುವವರು ಅದೇ ರೀತಿಯ ಪ್ರತಿಫಲವನ್ನು ಅನುಭವಿಸುತ್ತಾರೆ.